ಹಾಯ್ ಸ್ನೇಹಿತರೆ, ಬೆಳಗಿನ ಚಳಿಗೆ ಬಿಸಿ ಬಿಸಿಯಾಗಿ ಬಿಸಿಬೇಳೆಬಾತ್ ಹೇಗೆ ಮಾಡೋದು ಅಂತ ಬೆಳಗಿನ ತಿಂಡಿಗೆ ನೋಡೋಣ ಬನ್ನಿ. ಇದು ತುಂಬ ರುಚಿಯಾಗೂ ಹಾಗೂ ತುಂಬ ಈಸಿಯಾಗಿ ಬೇಗ ಆಗಿಬಿಡುತ್ತೆ. ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಗೋಡಂಬಿ, ಟೊಮೆಟೊ, ಬಿಸಿಬೇಳೆಬಾತ್ ಪೌಡ್ರು, ಕರ್ಬೇವು ಸೊಪ್ಪು, ತುಪ್ಪ, ಉಪ್ಪು, ನೀರು ಮತ್ತು ಬಿಸಿಬೇಳೆಬಾತಿಗೆ ಖಾರ ಬೂಂದಿ ಇಲ್ಲ ಅಂದರೆ ಹೇಗಿರುತ್ತೆ ಹೇಳಿ? ಪಕ್ಕ ಬೇಕೇ ಬೇಕು. ಹಾಗೂ ನಾನು ಅಕ್ಕಿ ಮತ್ತು ಬೇಳೆ ಮತ್ತು ಅದ್ರ ಜೊತೆಗೆ ತರಕಾರಿನ ಮುಂಚೆನೇ ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ. ತರಕಾರಿ ಯಾವ್ಯಾವು ಅಂದರೆ ಕ್ಯಾರೆಟು, ಬಟಾಣಿ ಮತ್ತು ಹುಳ್ಳಿಕಾಯಿ ಹಾಗೂ ಆಲೂಗೆಡ್ಡೆ. ಇಷ್ಟನ್ನ ಬೇಯಿಸಿ ಎತ್ತಿಕೊಂಡು ಒಂದು ಅರ್ಧ ಅಥವಾ ಒಂದು ಲೋಟ ನೀರನ್ನ ನೀವು ಮಾಮೂಲಿ ಪ್ರಮಾಣಕ್ಕಿಂತ ಹೆಚ್ಚಾಗಿ ಹಾಕಬೇಕಾಗಿರುತ್ತೆ ಈ ಬಿಸಿಬೇಳೆಬಾತಿಗೆ. ಏಕೆಂದರೆ ತುಂಬ ತಿಳಿಯಾಗಿ ಚೆನ್ನಾಗಿ ರುಚಿಕರವಾಗಿ ಬರುತ್ತೆ. ಬಿಸಿಬೇಳೆಬಾತು ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ ನೋಡಿ ಸ್ನೇಹಿತರೆ. ಹಾಗಾಗಿ ತೆಳ್ಳಗಿರಬೇಕು ಅಂದರೆ ಸ್ವಲ್ಪ ನೀರು ಅರ್ಧ ಅಥವಾ ಒಂದು ಲೋಟ ನೀರು ಚೆನ್ನಾಗಿ ಹಾಕ್ಕೊಬೇಕು. ನಂತರ ಈಗ ನಾನು ಒಗ್ಗರಣೆ ಹಾಕ್ಕೊಂಡು ಸಪ್ರೇಟಾಗಿ ಅದಕ್ಕೆ ಆಮೇಲೆ ಬೇಯಿಸಿರೋ ಅಂಥದಕ್ಕೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುದಿಸ್ತೀನಿ. ಆಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಸ್ನೇಹಿತರೆ ಹೇಗೆ ಮಾಡೋದು ಅಂತ. ಒಗ್ಗರಣೆಗೆ ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ, ಆಮೇಲೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಂತರ ಅವೆಲ್ಲ ಎರಡು ಸ್ವಲ್ಪ ಕಾಯಲಿ. ಕಾಯ್ದಿದ್ದಾದಮೇಲೆ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾದಿದ್ರೆ ಅದು ಚಿಟಪಟ ಅಂತ ಚೆನ್ನಾಗಿ ಬಡಿದು ಬೇಯುತ್ತೆ. ಇಲ್ಲಾಂದರೆ ಎಣ್ಣೆ ಬೆಂದಿಲ್ಲ ಅಂದರೆ ಚಿಟಪಟ ಅಂತ ಬಡಿಯಲ್ಲ, ಹಾಗೆ ಬಾಯಿ ಬಾಯಿ ಸಿಗುತ್ತೆ, ಚೆನ್ನಾಗಿರಲ್ಲ. ಸ್ವಲ್ಪ ಎಣ್ಣೆ ಕಾಯಲಿ. ನಂತರ ಅದಕ್ಕೆ ಸ್ವಲ್ಪ ನಾನು ಕರ್ಬೇವನ್ನ ಮಿಕ್ಸ್ ಮಾಡ್ಕೊತೀನಿ. ಅದು ಎಲ್ಲ ಚಿಟಪಟ ಅಂತ ಬೆಂದಾದಮೇಲೆ ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ಗೋಡಂಬಿ ತುಂಬ ಟೇಸ್ಟಿಯಾಗಿರುತ್ತೆ ಹಾಕ್ಕೊಂಡ್ರೆ, ಮತ್ತು ಮಕ್ಕಳು ಯಾರಾದರೆ ಮನೆಯಲ್ಲಿ ತುಂಬ ಇಷ್ಟಪಟ್ಟು ತಿನ್ನೋಕ್ಕೆ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಗೋಡಂಬಿ ಹಾಕ್ಕೊಂಡು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಕೆಳಗಡೆ ಸೀಯುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈಗ ನಾನು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಸಣ್ಣ ಉರಿ ಮಾಡಿಕೊಂಡು, ಇಷ್ಟ ತನಕ ಸಣ್ಣ ಉರಿಲಿ ಇಟ್ಕೊಂಡ್ಬಿಟ್ಟು ಮೀಡಿಯಮ್ ಆಗಿ ಉರಿ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡ್ಕೊತೀನಿ. ಏಕೆಂದರೆ ಸೀಲುಬಾರ್ದು, ಬೇಗ ಬೆನ್ ಬೆಂದಂಗಿರಲ್ಲ ಈರುಳ್ಳಿ. ಸೊ ಸ್ವಲ್ಪ ರೋಸ್ಟ್ ಆಗೋ ಹಂಗೆ ಬೇಯಿಸ್ಕೊಳ್ಳೋಣ. ಈಗ ಈರುಳ್ಳಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಎಲ್ಲ ಕ್ಲೀನಾಗಿ ಬೆಂದಾದಮೇಲೆ ಈಗ ನೆಕ್ಸ್ಟ್ ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೊತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅಂದಮೇಲೆ ಸ್ವಲ್ಪ ಕೆಂಪಗಾಗೋ ತನಕ ಈರುಳ್ಳಿನ ಬೇಯಿಸ್ಕೋಬೇಕು. ಈಗ ಟೊಮೊಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಟೊಮೊಟೊ ಆ್ಯಡ್ ಮಾಡಿ ಕ್ಲೀನಾಗಿ ಸ್ಮ್ಯಾಶ್ ಆಗಬೇಕು ಟೊಮೊಟೊ, ಆ ಥರ ಕ್ಲೀನಾಗಿ ಬೇಯಿಸೋಣ.
ಸ್ವಲ್ಪ ಉಪ್ಪು ಹಾಕಿದ್ರೆ ಸ್ನೇಹಿತರೆ ಟೊಮೆಟೊ ಕ್ಲೀನಾಗಿ ಸ್ಮ್ಯಾಶ್ ಆಗುತ್ತೆ, ಅದ್ರ ರಸ ಎಲ್ಲ ಬಿಡುತ್ತೆ ಕ್ಲೀನಾಗಿ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ಇಟ್ಕೊಳ್ಳೋಣ, ಚೆನ್ನಾಗಿ ಬೇಯುತ್ತೆ. ಆವಾಗ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳೋ ಅಷ್ಟಕ್ಕೆ ಎಲ್ಲ ಬೆಂದ್ಬಿಡುತ್ತೆ. ನೆಕ್ಸ್ಟ್ ಅದಕ್ಕೆ ಈಗ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಬಿಸಿಬೇಳೆಬಾತ್ ಪೌಡ್ರ್ ಎಮ್ ಟಿ ಆರ್ದು ಮಸಾಲೆ ತೊಗೊಂಡಿದ್ದೀನಿ ನಾನು. ಇದು ಸ್ಮಾಲ್ ಪ್ಯಾಕೆಟ್ ಆದರೆ ಒಂದು ಒನ್ ಆ್ಯಂಡ್ ಹಾಫ್ ಪ್ಯಾಕೆಟ್ಸ್ ಹಾಕ್ತೀನಿ, ಇಲ್ಲ ದೊಡ್ಡ ಪ್ಯಾಕೆಟ್ ಆದರೆ ಒಂದು ಟೂ ಅಥವಾ ಟೂ ಆ್ಯಂಡ್ ಹಾಫ್ ಸ್ಪೂನ್ಸ್ ಅಥವಾ ತ್ರೀ ಸ್ಪೂನ್ಸ್ ಹಾಕಬೇಕು. ನಿಮ್ಮ ಅಂದಾಜು ನೋಡಿಕೊಂಡು, ನಿಮ್ಮ ಮನೇಲಿ ಎಷ್ಟು ಜನಕ್ಕೆ ಮಾಡ್ತೀರಾ ಅದನ್ನು ನೋಡಿಕೊಂಡು ಸ್ಪೂನಲ್ಲೋ ಅಥವಾ ಪ್ಯಾಕೆಟ್, ಸಣ್ಣ ಪ್ಯಾಕೆಟ್ ಆದರೆ ಒನ್ ಆ್ಯಂಡ್ ಹಾಫ್ ಆದರೆ ಒಂದು ಫೋರ್ ಆರ್ ಫೈವ್ ಮೆಂಬರ್ಸ್ಗಾಗುತ್ತೆ. ಈ ಥರ ಆ್ಯಡ್ ಮಾಡ್ಕೊಂಡಾದಮೇಲೆ ನಾನು ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಖಾರದ ಪುಡಿನ. ಏಕೆಂದರೆ ಇದು ತುಂಬ ಇನ್ನೂ ರುಚಿ ಕೊಡುತ್ತೆ, ಇನ್ನೂ ಚೆನ್ನಾಗಿ ಖಾರವಾಗಿ, ಸ್ವಲ್ಪ ಖಾರ ಖಾರವಾಗಿ ರುಚಿ ಕೊಡುತ್ತೆ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ನಾನು ಹುಣಸೆ ಹುಳಿನ ಕಿವುಚಿ ಎತ್ತಿಟ್ಕೊಂಡಿರ್ತೀನಿ, ಅದನ್ನು ಮಿಕ್ಸ್ ಮಾಡ್ಕೊತೀನಿ. ಈ ಹುಳಿ ಹಾಕಿದ್ರೇ ಸ್ನೇಹಿತರೆ ತುಂಬ ರುಚಿಯಾಗಿ ಬರೋದು. ಅಥವಾ ಟೊಮೊಟೊನೂ ಒಂದೊಂದು ಸತಿ ಜಾಸ್ತಿ ಹಾಕ್ಕೊಬೋದು, ಇಲ್ಲ ಅಂದರೆ ಅದಕ್ಕಿಂತ ಹೆಚ್ಚಿನಾಗಿ ಹುಣಸೆ ಹುಳಿ ಹಾಕಿದ್ರೇನೆ ಚೆನ್ನಾಗಿ ಬರೋದು. ಈಗ ಚೆನ್ನಾಗಿ ಎರಡನ್ನೂ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಇದೊಂದು ಸ್ವಲ್ಪ ಕುದಿ ಬರಬೇಕು, ಸಣ್ಣದಾಗಿ ಕುದಿ ಬಂದು ಮಸಾಲೆ ಸ್ಪೈಸಸ್ ಜೊತೆ ಎಲ್ಲ ಅದು ಮಿಕ್ಸಾಗಿ ಆ್ಯಡಪ್ ಆಗಬೇಕು. ಆ ಥರ ಕುದಿ ಬರೋ ತನಕ ಎತ್ತಿಟ್ಕೊ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳೋಣ. ಚೆನ್ನಾಗಿ ಸ್ವಲ್ಪ ಕುದೀಲಿ, ಒಂದೆರಡು ನಿಮಿಷ ಅಥವಾ ಮೂರು ನಿಮಿಷ ಅಷ್ಟು ಕುದೀಲಿ. ಹೀಗೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ಸೀಯುತ್ತೆ. ಹಾಗಾಗಿ ಮಧ್ಯ ಮಧ್ಯದಲ್ಲಿ ಒಂದೊಂದು ಸತಿ ಕೈ ಆಡಿಸ್ತಾಯಿರೋಣ. ಈಗ ಕುದಿ ಚೆನ್ನಾಗಿ ಬರ್ತಾ ಇದೆ. ಈಗ ಕುದಿ ಬಂದಮೇಲೆ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ನೆಕ್ಸ್ಟ್ ಬೇಯಿಸಿ ಇಟ್ಕೊಂಡಿರ್ತೀವಲ್ಲ ಅನ್ನ ಮತ್ತು ತರಕಾರಿ ಉಪ್ಪು ಎಲ್ಲನೂ ಮುಂಚೆನೇ ಸ್ವಲ್ಪ ಉಪ್ಪೆಲ್ಲ ಹಾಕಿ ಬೇಯಿಸಿ ಎತ್ತಿಟ್ಕೊಂಡಿರ್ತೀವಿ. ಅದಕ್ಕೆ ಈಗ ಮಸಾಲೆನ ಮಾಡಿರ್ತೀವಲ್ಲ, ಒಗ್ಗರಣೆ ಹಾಕಿ ಮಸಾಲೆ ಎಲ್ಲ ಮಾಡಿರ್ತೀವಲ್ಲ, ಆ ಮಸಾಲೆನ ಮಿಕ್ಸ್ ಮಾಡ್ಕೊತೀನಿ ನಾನು. ಮಿಕ್ಸ್ ಮಾಡಿಕೊಂಡು ಅದನ್ನು ಕ್ಲೀನಾಗಿ ಅನ್ನದ ಜೊತೆ ಎಲ್ಲ ಕಲಸೋಣ. ಕಲಸಿ ಮಿಕ್ಸ್ ಮಾಡ್ಕೊಬೇಕು. ಆವಾಗ ಸ್ಟವ್ ಕೂಡ ಉರಿತಾ ಇರಬೇಕು ಸ್ನೇಹಿತರೆ. ಸಣ್ಣ ಉರಿ ಮಾಡಿ ಬಿಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಏಕೆಂದರೆ ಇದ್ರ ಮಿಕ್ಸ್ಚರ್ ಎಲ್ಲ ಖಾರ ಉಪ್ಪು ಎಲ್ಲ ಅದ್ರ ಜೊತೆಗೆ ಮಿಕ್ಸ್ ಆಗಬೇಕಲ್ವಾ, ಹಾಗಾಗಿ ಮಿಕ್ಸ್ ಮಾಡ್ಕೊಂಡೋಣ. ಬೇಗ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಫೈವ್ ಆರ್ ಟೆನ್ ಮಿನಿಟ್ಸು ಕುದಿಯೋಕೆ ಬಿಡೋಣ. ಸಣ್ಣ ಉರಿನಲ್ಲಿ ಇದನ್ನು ಒಂದು ಫೈವ್ ಆರ್ ಟೆನ್ ಮಿನಿಟ್ಸ್ ಕುದಿಯೋಕೆ ಬಿಡೋಣ. ಕುದ್ದಾಗ ಚೆನ್ನಾಗಿ ರುಚಿ ಎಲ್ಲ ಹೀರ್ಕೊಂಡಿರುತ್ತೆ ರೈಸ್ ಎಲ್ಲನೂ, ಆವಾಗ ಚೆನ್ನಾಗಿ ಬರುತ್ತೆ ಟೇಸ್ಟು. ಇಲ್ಲಾಂದರೆ ನೀವು ಮುಂಚೆನೇ ಒಗ್ಗರಣೆ ಎಲ್ಲ ಹಾಕಿ ಆಮೇಲೆ ರೈಸ್ ಹಾಕಿ ತರಕಾರಿ ಹಾಕಿ ಆ ಥರನೂ ಕುಕ್ಕರಲ್ಲಿ ಹಾಕಿ ಮಾಡ್ಬೋದು. ಇದು ಬೇಗ ಆಗುತ್ತೆ. ಈ ಕಡೆ ತರಕಾರಿನೂ ಎಲ್ಲ ಹಚ್ಚಿ ಬೇಯಕ್ಕೆ ಹಾಕ್ಬಿಟ್ಟು ಕುಕ್ಕರಲ್ಲಿ ಬೇಯಕ್ಕೆ ಹಾಕಿರ್ತೀರ. ನೆಕ್ಸ್ಟು ಅದು ಬೇಯಕ್ಕೆ ಹಾಕಿದ್ಮೇಲೆ ನಾವು ಈ ಕಡೆ ಮಸಾಲೆಗೂ ಎಲ್ಲ ರೆಡಿ ಮಾಡಿಕೊಂಡು ಅಷ್ಟೊತ್ತಿಗೆ ಕುಕ್ಕರು ಬಿಟ್ಟಿರುತ್ತೆ, ಮಸಾಲೆ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಫೈವ್ ಮಿನಿಟ್ಸ್ ಕುದಿಸ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ. ಇದು ಕೊತ್ತಂಬರಿ ಸೊಪ್ಪು ಸ್ವಲ್ಪ ರುಚಿಗೆ ಅಥವಾ ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು ಕೂಡ. ಈಗ ಬಿಸಿಬೇಳೆಬಾತ್ ರೆಡಿಯಾಗಿದೆ. ಅದ್ರ ಜೊತೆಗೆ ಸೌತೆಕಾಯಿ ಮತ್ತು ಖಾರ ಬೂಂದಿ.